ಮತ್ತೆ ಬಾ ಗೋವಿಂದ, ಕಳ್ಸ್ಕೊಡ್ರಪ್ಪ, ಕರ್ಕೊಯ್ತೀನಿ. ಓ, ಬಂದರೆ ಬೇಡ ಅಂದನ್ ಮವ, ಕರ್ಕೊಂಡೋಗಿ. ನಿಮ್ಮ ಹೆಂಡ್ತಿ ನೀವು ಕರ್ಕೊಂಡೋಗಕ್ಕೆ ನಾವ್ಯಾಕೆ ಬೇಡ ನಾವ? ಓ, ಕ್ವಾಪತ್ಕೊ ಕೂತ್ಕೊಳ್ಳಲ್ಲಪ್ಪ.
ನಾನು ಒಯ್ಕಿಲ್ಲ ಕಣ್ ಮಗ, ನಾನು ನಾನು ಒಯ್ಕಿಲ್ಲ. ನಾನು ಇವನ್ ಕುಟೆ ಒಯ್ಕಿಲ್ಲ ಒಯ್ಕಿಲ್ಲ. ಇವನು ಒಡೆಯೋದು ಬಡಿಯೋದು ಮಾತೆ ತೋರ್ಸಕ್ಕೆ ಒಡೆಯಕ್ಕೆ ಬರ್ತಾನೆ. ಯಾಕೆ ಬಂದನ್ ಕೇಳಿ. ಇವನು ಆಡ್ದಂಗೆ ಬಡ್ದಂಗೆ ಬಡ್ಸ್ಕೊಂಡು ನೆನ್ನೆ ಮೊನ್ನೆ ಮದುವೆ ಆಗಿ ನಾನು ಒಡ್ಸ್ಕೊಂಡು ಬಡ್ಸ್ಕೊಂಡು ಇರಬೇಕು ನಾನು ಇವನ ಕೈಲಿ. ನಾನು ಒಯ್ಕಿಲ್ಲ ನನ್ನ ಕಣ್ ಮದೇವ.
ಏ ಬಾ ಸುಮ್ಮನೆ ಅಲ್ಲಿ ಮಗ, ಮನೆ ನೋಡು ಬಂದು. ಏನು ಮನೆ ಕುಲಾಗಿದ್ದದ, ಏನೋ ಒಂದು ಮಾತುಕತೆ ಎಂಥ ಸಂಸಾರದ ಮಧ್ಯದಲ್ಲಿ ಬರ್ತದೆ ಹಂಗೆ ಅನ್ಕೊಂಡು ಮಾತನ್ನೇ ಬಿಟ್ಬಿಡೋದು. ಹಿಂಗೆ ಹಿಂಗೆ ಕ್ಯಾಣ ಹತ್ಕೊಂಡು ಹಿಂಗೆ ಅಪ್ಪನ ಮನೆಗೆ ಬಂದು ಕೂತ್ಕೊಬಿಟ್ರೆ ಚಂದವಾ? ಈ ವಯಸ್ಸಲ್ಲಿ ಬಂದು ಕೂತಿದ್ಯಲ್ಲ ನೋಡಿ, ನಿನಗೆ ಮಾನ ಮರ್ಬತ್ತಿದ್ದದ. ಅದಕ್ಕೆ ಮವ, ಅದಕ್ಕೆ ಹಂಗಂದಿರಿ? ಯಾಕೆ ಮತ್ತೆ ನಮ್ಮ ಮನೆಗೆ ಬರಂಗಿಲ್ವಾ? ಮತ್ತೆ ಸಾಯ ಗಂಟ್ಲು ಇಲ್ಲೇ ಇರಲಿ, ನಾವು ಇರ್ಸ್ಕೊತೀವಿ ನಾವು. ಮತ್ತೆ ನಮ್ಗೆ ಬಾರಾಗಿಲ್ಲ ಕಣ್ಮವ. ಏನೋ ಓಲಿ ಅನ್ಕೊಂಡು ನಾವು ಕಳ್ಸಿದ್ರೆ ನೀವು ಹಿಂಗೆ ಹೊಡೆದು ಬಡ್ದು ಯಾಕೆ ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೀರಾ? ನಮ್ಮ ಅಜ್ಜಿ ತಾತ ಇಲ್ಲ ಅಂತ ಹಾಗಾದ್ರೆ ನಮ್ಮ ಅತ್ತೆಗೆ ಹೇಳೋರು ಕೇಳೋರಿಲ್ಲ ಅನ್ಕೊಬಿಟ್ಟಿದ್ದೀರ ಮವ? ಆವತ್ತೇ ಬರೋದು ಅನ್ಕೊಂಡು ಕಂಪ್ಲೇಂಟ್ ಕೊಡೋದು ಅನ್ಕೊಂಡು ಏನೋ ಓಲಿ ಅತ್ತಾಗೆ ಅನ್ಕೊಂಡು ಸುಮ್ಮನಾಗಿವಿ. ಇವೆಲ್ಲ ಚಂದ ಮಾವ. ಎಲ್ಲ ನೀವು ನಮಗೆ ಬುದ್ಧಿ ಹೇಳ್ಬೇಕು, ನಮ್ಮ ಕೈ ಬುದ್ಧಿ ಹೇಳ್ಸ್ಕೊಂಡಾರ ನೀವು. ತಪ್ಪಾಯ್ತು ಕಣಪ್ಪ. ಓ, ಏನು ಮಾಡಿ, ಅದೇನೋ ಹೇಳ್ಕೆ ಮಾತು ಕಟ್ಕೊಂಡು ಇರ್ತೀವಿ ಮಕ್ಳು ಬಿಟ್ರು ನನಗೆ ಆ ಪದ್ಮನ್ ಕಂಡು ಮಾತು ಕಟ್ಕೊಂಡು ನಾನು ಹಂಗೆ ಕ್ವಾಪತ್ತಿದ್ದು ನನಗೆ ಮಗ. ಇವಳಿಗೆ ಯಾಕೆ ಬೇಕಾಗಿತ್ತು? ನಿಮ್ಮಿಂದ ನಮ್ಮ ನಿನ್ನ ಹೆಂಡ್ತಿಂದ ನಮ್ಮ ಮನೆ ಹಾಳಾಯಿತು, ಹಂಗೆ ಹಿಂಗೆ ಅಂತ ಮಾತ್ಕೊಂಡು ಬಂದಾಗ ಹೆಂಗೆ ಅನ್ಸೋದು? ಕ್ವಾಪತ್ತ ಕೆಲವು ಮಗ ಹೇಳು ನೀನೇ, ಎಷ್ಟು ಕ್ವಾಪತ್ತದು ಅಂದ್ಬಿಟ್ಟು. ಇವಳಿಗೆ ಯಾಕೆ ಬೇಕಾಗಿತ್ತು ಇಷ್ಟೆಲ್ಲ ಅನ್ಸ್ಕೊಳ್ಳೋದು? ಒಳ್ಳೇದು ಮಾಡಿಬಿಟ್ಟು ಕೆಟ್ಟದ್ದು ಅನ್ಸ್ಕೊಳ್ಳೋದು ಯಾಕೆ ಬೇಕಾಗಿತ್ತು ಅಂದ್ಬಿಟ್ಟು ಹಂಗೆ ಅಂದೆ. ಏನೋ ಕ್ವಾಪ ಮಾತು ಮಾತು ಬೆಳೆಸೋದ್ಲಲ್ಲ. ನಾನು ಹೇಳೋದು ಮಗ, ನಿಮ್ಮ ಅತ್ತೆ ಏನು ಹೊಲ್ತ ಕರ್ಕೊಂಡೋದನ ಇಲ್ಲ ಕೂಲಿ ಕಳ್ಸೋನು ಬೇರೆರಂಗೆ ಯಾವುದೂ ಇಲ್ಲ, ಉಣ್ಕೊ ತಿನ್ಕೊಂಡು ಆರಾಮಾಗಿ ಇರು ನೀನು, ಯಾಕೆ ಬೇಕು ನಿನಗೆ ಇವ ಅಂತ ಅಂದೆ. ಇವಳು ಮಾತು ಮಾತು ಬೆಳೆಸೋದ್ಲು, ಕ್ವಾಪತ್ಬಿಟ್ಟು ಒಂದು ಏಟು ಹೊಡೆದ್ಬಿಟ್ಟೆ ಅಷ್ಟೇ ಕಣ್ಮಗ. ಅಷ್ಟು ಬಿಟ್ರೆ ಇನ್ನೇನು? ನನಗೆ ತರ ಇನ್ನು ಯಾರಿದ್ದಾರು? ನಮ್ಮ ಅವ್ವಪ್ಪ ಇದ್ದಾರೋ, ನನಗೆ ಅಕ್ಕ ತಂಗಿಯರಿದ್ದಾರೋ, ಯಾರಿದ್ದಾರು? ಅವಳಿಗೆ ನಾನು, ಅವಳಿಗೆ ನನಗೆ ಅವಳು. ಇಲ್ಲ ಮಕ್ಳುಗಳು ಸೊಸೆರೇನೋ ಬಟ್ಟಡಾರ ನಮ್ಮ ಅಪ್ಪ ನಮ್ಮ ಮಾವ ಅಂದ್ಕೊಂಡು ಯಾರೂ ಇಲ್ಲ. ಇರೋದು ಅವಳು ಒಬ್ಳೆ ನಂಗೆ ದಿಕ್ಕು, ಇನ್ಯಾರಿದ್ದಾರು?
ಅಲ್ಲ ಕಣಣ್ಣ, ಮದ್ದಿಕ್ಕು ಅಂತೀಯ, ಅಚ್ಚುಕಟ್ಟಾಗಿ ನೋಡ್ಕೋಬೇಕು ತಾನೆ. ಹೇಳ್ತಾರೆ ಸಾವಿರ ಹೇಳೋರು ಹೇಳ್ತಾರಪ್ಪ ಚಾಡಿಯ ತಂದಾಗ ತಮಾಷೆ ನೋಡಕ್ಕೆ ನಿನಗೆ ಬುದ್ಧಿ ಇಲ್ವಾ?
ಓ, ಏನು ಮಾಡಿವ ನಿಮ್ಮ ಪದ್ಮನ್ ಗಂಡ? ಹೇಳದ್ನಲ್ಲ ಹಂಗೆ ಹಂಗೆ ಹಿಂಗೆ ಅಂತ ಏನೋ ತಲೆ ತುಂಬಿಟ್ಟ. ನಿನ್ನ ಇರ್ತೀನಲ್ಲ ಮನೆ ಹಾಳಾಯ್ತು ಕಣಣ್ಣ ಅಂತ ಅಂದ್ನಲ್ಲ, ನನ್ಗೆ ಕೋಪ ತಕ್ಕಿಲ್ವಾ? ಎಷ್ಟು ಬೇಜಾರಾಕಿಲ್ಲ ಮಗ, ಹೇಳ್ತೀಯಲ್ಲ.
ಹೇಳೋರು ಸಾವಿರ ಹೇಳ್ತಾರೆ ಕಣಣ್ಣ, ತಂದಾಗ ತಮಾಷೆ ನೋಡ್ಬೇಕು ಅಂದ್ಬಿಟ್ಟೆ. ಅದಕ್ಕೆ ಅವ್ರು ಮಾತು ಕಟ್ಕೊಂಡು ನಿನ್ನ ಹೆಡ್ತಿ ಹೊಡೆದ್ಬಿಟ್ರೆ ಸರ್ ಬಂದ್ಬಿಟ್ಟದ. ಹೇಳೋರು ಹೇಳ್ತಾರೆ, ಹೇಳೋರು ಮತ್ತೆ ಕೇಳ ತಲೆ ಕೆಡ್ಸ್ಕೊಂಡು ಕುತ್ಕೊಳಕ್ಕಾಗದಣ್ಣ. ನೋಡ್ ಮಗ, ನಮ್ಗಂತೂ ಕಳ್ಸಕ್ಕೆ ಇಷ್ಟನೇ ಇಲ್ಲ. ಏನಪ್ಪ ಅಂದ್ರೆ ಇಷ್ಟೆಲ್ಲ ನೀ ಹೇಳ್ತಾ ಇದೀಯೇ, ಒತ್ತಾರಿಂದ ಮಾತಾಡಿದೀಯೇ ಅನ್ನೋದೊಂದು ಉದ್ದೇಶಕ್ಕೆ ಕಳ್ಸಿರ್ಲ ಮಗ ಅತ್ತಾಗೆ.
ಕೂತ್ಕವ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು, ಕಳ್ಸಾಕಿಲ್ಲ ಕತೆ. ಅಯ್ಯೋ ಮಗ, ಹಂಗೆ ಅನ್ಬೇಡ ಕಣಪ್ಪ. ಏನೋ ನೀವು ಹೇಳಿಲ್ಲ ಅವಳು ಬರೋಕಿಲ್ಲ, ಹಂಗೆ ಹೇಳ್ಬಿಟ್ಟು ಕಳಿಸಿ ನೋಡಿ ಮವ. ನಮಗೂ ನಿಮ್ಮ ಬುದ್ಧಿ ಹೇಳಿ ಕಳಿಸ್ಬೇಕು ಅನ್ನೋದು ನಮಗೂ ಇಷ್ಟ ಇಲ್ಲ ಕಣ್ಮವ. ನೀವು ಹಿರಿಯರೋ ನಾವು ಹಿರಿಯರೋ, ನಮ್ಮನ್ನ ಎತ್ಕೊಂಡು ಸಾಕಿರೋರು ನೀವು. ನೀವು ನಮ್ಮ ಕೈ ಬುದ್ಧಿ ಹೇಳ್ಸ್ಕೋಬೇಕಮ್ಮವ. ಇನ್ಮೇಲಾರೆ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಮತ್ತೆಗೆ ಹೇಳ್ತೇವಿ ಮವ, ಈ ಸತಿ ಕಳ್ಸಿದ್ರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮುಚ್ಚಳಿಕೆ ಪತ್ರ ಬರ್ಸ್ಬಿಟ್ಟೆ ಕಳಿಸ್ಬೇಕು ಅನ್ಕೊಂಡಿದ್ದು. ಏನೋ ಬಂದು ಆ ಥರಿಂದ ನನಗೆ ಹೊಗೆ ರೀತಿದ್ರಿ ಅನ್ಕೊಂಡು ಹೋಲಿ ಅಂತ ಕಳಿಸ್ತೇವಿ. ಬರೋಕಿಲ್ಲ ಅಂತವಳಲ್ಲಪ್ಪ.
ಏನೋ ಹೋಗ್ಲಿ, ನಾನು ನಳಿ ಮೈದಿರ್ಗೆ ಬೆಲೆ ಕೊಟ್ಟು ಬರಬೇಕು ಅಂತ ಬರ್ತಿರೋದು ನಾನು. ಇಲ್ದ ಬಗಿದ್ರೆ ಸಹಾಯ ಗಂಟ ನಿನ್ನ ಮುಖ ನೋಡ್ಬಾರ್ದು ಅನ್ಕೊಂಡಿದ್ದೆ ನಾನು.
ನಿನ್ನ ಆಡ ಅವತಾರಕ್ಕೆ ನೀನು ಹೋಗಿ ಇಷ್ಟು ಬೆಂಕಿ ಕಂದರು.
ಆಯಿತು, ಎದ್ದು ಬಮ್ಮಿ ಈಗ. ಆಯಿತು, ಹೋಯ್ತು, ತಿರ್ಗಾ ಅದನ್ನೇ ಮಾತಾಡ್ಕೊಂಡು ಕೂತ್ಕೊಬೇಡ ಗಟ್ಗಟ್ಲೆ. ಸರಿ, ಹೋಗಿರಂತೆ ನಾಳೆಗೆ. ಇಲ್ಲಕ್ಕ, ಸುಮ್ಕೆ ಮಗ, ಅಲ್ಲಿ ಹೊಲ್ತಕ್ಕೆಲ್ಲ ಹೋಗ್ಬೇಕು, ಹೊಸಿ ಬಂಗ ಇಲ್ಲ ಕಣಪ್ಪ. ಏನತ್ತಗೆ ಏನು ಹೊಲ್ತಾವು ಹಂಗೆ ಕೆಲಸ ಬಿದ್ದದೆ, ಏನು ಮಾಡಿಯೇ? ಈ ಸತಿ ಇದೊಂದು ಸತಿಗೆ ಅಯ್ಯೋ ಯಾರಿಗೂ ಬೇಡದವ್ರು ನನಗೇಕೆ? ಯಾವ ಆರಂಭನೂ ಬೇಡ, ಏನು ಬೇಡ ತಗೆ, ಬುಟ್ಟಾಕ್ಬಿಟ್ಟು ಸುಮ್ಮನೆ ಇರ್ತೀನಿ.
ಅಯ್ಯೋ ಆರಾಮಾಗಿರೋಗಪ್ಪ, ಯಾರು ನಿನ್ನ ಆರಂಭ ಮಾಡು ಅಂತಿದಾರು?
ಕೂತ್ಕೋಬೇಕಲ್ಲ ಸತ್ಯಾಗಿದ್ದಾಗಲೇ, ಅದಕ್ಕೆ ಅಂದ್ಬಿಟ್ಟು ಹಂಗೆ ಹೋಗೋದು. ಸರಿ ಆಯಿತು ಮವ, ಅಡುಗೆ ಮಾಡ್ತೀವಿ, ಊಟ ಮಾಡ್ಕೊಂಡು ಹೋಗಿರಿ. ಅಪ್ಪ ಮಟನ್ ತರಕ್ಕೆ ಅಂತ ಹೋಗೋದೆ. ಇಲ್ಲಕ್ಕ, ಸುಮ್ಮನಿರಪ್ಪ. ನೀವು ಊಟ ಗೀಟ ಮಾಡಕ್ಕಿಲ್ಲ, ಹಂಗೆ ಹೋಯ್ತೀನಿ ಅಂದ್ರೆ ನೀವು ಕರ್ಕೊಂಡು ಹೋಗೋದೇ ಬೇಡ, ನಾವು ಕಳ್ಸಕ್ಕಿಲ್ಲ ನಾವು ಅತ್ತೆ. ಆಯಿತು ಬಿಡು, ಉಣ್ಕೊ ಹೋಯ್ತೀನಿ. ನನಗೂ ಬಾಯಿ ಕೆಟ್ಟೋದಂಗೆ ಆಗದೆ, ಅಪ್ಪರ ದಿವಸ ಆಗದೆ ಉಂಡಿ. ನಾನು ನೋಡ್ಕೊಳ್ಳಿ ಮಾವ, ಪಾಪ ನಮ್ಮ ಅತ್ತೆಗೆ ಯಾರಿದಾರ ನಂಬಿಟ್ರೆ? ನಮ್ಮ ಅಜ್ಜಿ ತಾತ ಇದ್ದಾರ ಹೇಳಿ? ನಮ್ಮ ಅಜ್ಜಿ ಇದ್ರೆ ಬಿಡೋದು ಇಷ್ಟೊತ್ತಿಗೆ ನಿಮ್ಮನ್ನ. ಅಯ್ಯಪ್ಪ ಬಿಡೋದಪ್ಪ, ಇಷ್ಟೊತ್ತು ಬರೋ ತಗೊಂಡು ನಿಂತ್ಕೊಂಡು ಹೊಟ್ಟಾಡ್ಬಿಡೋದು ತೋಡ್ತಲ್ಲವ.
ಸುಮ್ಮನಿರ ಸದಿ, ಅದಕ್ಕವ ಅಯ್ಯ ಅದಕ್ಕೆ ಸದಿ ಸುಮ್ಕಿರು. ಏನೂ ಇಲ್ಲ, ಹೂವನ್ನು ದೊಡವ ಅಪ್ಪ ಎಲ್ಲ ನೆನಪಾದ್ರು. ಅಯ್ಯೋ ಏನು ಮಾಡೋಕ್ಕದ, ಸುಮ್ಮನಿರ್ ಮಗ. ಒಂದಲ್ಲ ಒಂದು ದಿವಸ ಎಲ್ಲರೂ ಹೋಗೋದೇ, ಏನು ಯಾರು ಶಾಶ್ವತವಾಗಿರ್ತಿದ್ರು ಇಲ್ಲಿ? ಏನು ಗೂಟ ಹೊಡ್ಕೊಂಡಿರ್ತಿದ್ರ?
ಅದೇ ಕತೆ, ಬೇಜಾರು ಮಾಡ್ಕೊಬಿಡಿ, ಸುಮ್ಕಿರಿ. ಏನಾರು ಮಾವ ತಿರ್ಗಾ ಹಂಗೆ ಇದು ಮಾಡಿದ್ರೆ ಹೇಳು, ಜೈಲ್ಗೆ ಹಾಕ್ಸ್ಬಿಡಕಾಯ್ತದೆ.
ಜೈಲ್ಗೆ ಹಾಕ್ಸ್ಬೇಕನ್ ಮಗ ಇವನ್ನ. ಇನ್ನೊಂದ್ಸತಿ ಏನಾರ ಹಂಗೆ ಆಡಿದ್ರೆ ಮತ್ತೆ ನಾನೇ ಹೋಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡೋದೇ ಮಾತ್ರ.
ಆಯಿತು ಬೊಮ್ಮಿ. ಅಯ್ಯೋ ತಾಯಿ, ನನ್ನವನೇ ನಾನು ನನಗೆ ಈ ಸತಿನ ಹುಚ್ಚು ಬಂದಂಗಾಗದೆ. ನಾನು ಹಂಗೆ ಆಡೋಣ ಬಾ, ಸುಮ್ಮನೆ ಬಾಯಿ ಮುಚ್ಕೊಂಡು ಏನು ನಾನು ನೆನೆ ಮನೆ ಮದುವೆ ಆಗ್ಲ ಜಗಳಾಡ್ಕೊಂಡು ನಿಂತ್ಕೊಳ್ಳೋಕೆ. ಅದು ಒಂದಕ್ಕೆ ಬೇಜಾರಾಯ್ತು ಅಷ್ಟೇ ನನಗೆ.
ಅಲ್ಲ, ಅವ್ರ ತನದ್ ಯಾವ ಬುದ್ಧಿ ಅಂತ ಕಲ್ತಿದ್ದವಂಗೆ. ಅಯ್ಯ ಸರಿ ಕಂದ್ಬಿಡು. ತೋರಾಕಿದವ್ರದೇ ತಪ್ಪು ಅನ್ನಂಗಾದ್ರೆ ಆಮೇಲೆ ಮಗಳವಳಲ್ಲಿ ಯಾರು ತೋರ್ಕೊಟ್ಟರು, ಯಾರು ತೋರಾಕರು?
ಹ್ಞೂ, ಊರಲ್ಲೆಲ್ಲ ತೋರ್ತಾರ ಅವಳನ್ನ, ಹಂಗೆ ಬಿದ್ದಿರೋದೇ ಆಯ್ತು, ಯಾರು ತಂದಾರದ್ ನಾಲ್ಕು.
ಹಂಗಾರೆ ತೋರಾಕರ್ ತಂದು ತೋರಾಕರ ಹಾಕು.
ಸರಿ ಮಾವ, ಊಟ ಮಾಡ್ಕೊಂಡು ಹೋಗಿರಿ, ನಾನು ಅಂಗಡಿ ಕೆಲಸದೇ ಹೋಯ್ತೀನಿ. ಹ್ಞೂ ನಡಿ, ನಾನು ಬರ್ತೀನಿ ಕತೆ, ನಾನು ಬರ್ತೀನಿ ಊರಿಗೆ ಕತೆ ನಡ್ರಪ್ಪ.
ಜಯಣ್ಣ ಊಟ ಮಾಡ್ಕೊಂಡು ಹೋಗಿರಿ, 4 ಗಂಟೆ ಬಸ್ಗೆ ಹೋದ್ರು ಹೋಗ್ಬೋದು ಇರಿ.
ಹ್ಞೂ ಸರಿ ಅಕ್ಕ, ಆಯಿತು.
ನಾಷ್ಟ ಮಾಡಿ ನಡಿ, ಮನೇಲಿ ಇಕ್ಕಿಸ್ಕೊ ಉಂಟೇರು ಬರ್ತೀವಿ.
ಇನ್ನೇನು ನಡ್ರಿ ನೀವು ಅತ್ತೆ, ಕಂಪ್ಲೇಂಟಿ ನಡೀರಿ ನೀವೇ.
ಅಯ್ಯೋ ನಾನು ಅಲ್ಲಿ ತಗೋಬೇಕಂತ ಹೋಗಪ್ಪ. ಅಯ್ಯೋ ಈ ಬಿಸಿಲಲ್ಲಿ ಯಾವ ಕೆಲಸ ಮಾಡಿ ನಡಿ ಹೋಗದ ಮಗ, ಬರ್ತೀವಿ ನಡಿ. ಆ ಶಿವಮ್ಮಕ್ಕಂತಾವು ಹೊಸಿ ಸಾಂಬಾರ್ ಸೊಪ್ಪು ಚೆನ್ನಾಗದೆ, ನಾಟಿ ಸೊಪ್ಪು ಹೊಸಿ ಕಿತ್ತಿಸ್ಕೊಂಡ್ ಬರ್ತೀನಿ ಹೋಗು. ಕಾಗಿ ತುರ್ಕೋಬೇಕಂತೆ ಅಂತ ಅನ್ನೋಗು. ತಂದಿರ್ಬೇಕು ನೋಡಿ ನಿಮ್ಮ ಅಪ್ಪ ಮಟನ, ತಗೊಂಡು ಕರ್ಕೊಂಡೋಗಿ ಮಾವನ್ನುವೆ ನಾಷ್ಟ ಮಾಡ್ಸೋಗು.
ಮಾವ ನಡೀರಿ, ನಾಷ್ಟ ಮಾಡ್ಕೊಳ್ಳಿ, ಮಧ್ಯಾಹ್ನ ಊಟಕ್ಕೆ ಮಟನ್ ಸಾರು ಆಯ್ತದೆ, ಊಟ ಮಾಡ್ಕೊಂಡು ಹೋಗಿರಂತೆ. ಹ್ಞೂ ಸರಿ ಕಣಪ್ಪ, ಆಯಿತು.
ಸಾರ್ಗೀರ್ ತಗೊಂಡು ಹೋಗಿರಿ, ಮಧ್ಯೆ ರಾತ್ರಿಗೆ ಬೇಕಾದ್ರೆ ಅಕ್ಕಿ ಹಾಕೊಳ್ಳಿವ್ರು ಹೋಗ್ರಪ್ಪ, ತಳರ್ಕ್ ಹೋಗಿರಂತೆ.
ಹಾಂ ಸರಿ ಆಯಿತು ಅಕ್ಕ.
ಆಲ್ಗರೇನು ಬಿಟ್ಬಿಟ್ಟು ಇದಕ್ಕಿಲ್ಲ ಹಿಂಗ ಆಡೋದು. ಅಯ್ಯೋ, ಕತೆ ಕರ್ಮ. ಮಳ್ಳಂಗೆ ಆಡ್ತಾನ ಹಾಕು. ಬಂದಿರೋದು ನೋಡು. ನಾನಂತೂ ಇಷ್ಟು ಹತ್ತಿದ ಕೋಪಕ್ಕೆ ಹೋಗೋದೇ ಬೇಡ ಅನ್ಕೊಂಡು ಕಂಡೀಷನ್ ಮಾಡ್ಕೊಂಡೆ ಇದ್ದೆ. ಏನು ಮಾಡೋದು? ಅಯ್ಯೋ ಅಯ್ಯೋ ಇರ್ತೇಕ ಸುಮ್ ಕುತ್ಕೋ ಬಾ. ಡೈಲಿ ಕನ್ಕಂಬ್ಲಿ ಇತ್ಲ ಕಸ ತೊಡಕ್ ಹೋಯ್ತಿದ್ವಲ್ಲ, ಡೈಲಿ ಹೇಳೋದು. ಅಯ್ಯೋ ಅದಕ್ಕೆ ಎಷ್ಟು ದಿವಸ ಅಂತ ಇರೋದಕ್ಕೆ ಹೋಗ್ಬೇಕು ಕಣದಕ್ಕೆ ನಾನು ಹೋಗ್ಬೇಕಂತ. ಇನ್ನೊಂದು 2 ದಿವಸ ಬಂದು ಕರೀನಿಲ್ಲ ಅಂದಿದ್ರೆ ಇವಳೆ ಮೇಲ್ ಬಿದ್ದೋಗಳು ಹೆಂಗಂತಾಳು ನೋಡು. ಅದಕ್ಕವ ಎಸದಿ ಯಾಕೆ ಚೆನ್ನಾಗಿ ನೋಡ್ಕೊಂಡಿತ್ತಿಲ್ವ ಕೆಂಪಕ್ಕರು?
ಹಂಗಲ್ಲ ಕಣ್ಕಂಬ್ಲಕ, ಅವ್ರು ನೋಡ್ಕೊತಾರೆ ಅಂದ್ಬಿಟ್ಟು ನಾನು ಇಲ್ಲೇ ಕುತ್ಕೊಂಡ್ರೆ ಚಂದವಕ. ಲಕ್ಷಣವ ಏನನ್ನಕ್ಕಿಲ್ಲ, ಅಕ್ಕಪಕ್ಕದವ್ರು ಆಡ್ಕೊತಾರೆ ಕನಕ. ಈ ಮುಡಿಯವರು ಯಾವಾಗಲೂ ತಪ್ಪನಿಲ್ಲ, ಬರೀ ಇದೇ ಆಗೋಯ್ತು. ಉದ್ದಿನ ಉದ್ದಿ ಕೋಳ ನಾಯ್ಕ ಚಡಂಗೆ ಕಚ್ಚಾಡ್ಕೊಂಡು ಈ ವಯಸ್ಸಲ್ಲಿ ಇವಳು ಅಪ್ಪನ ಮನೆಗೆ ಹೋಗ್ಬೇಕು ಕುತ್ಕೋಬೇಕಂತ ಅಕ್ಕಪಕ್ಕದವ್ರು ಹೊಸಿ ಮಾತಾಡಾರ. ಅಯ್ಯೋ, ಮಾತಾಡೋರ್ ಬಾಯಿಗೆ ಬೀಗ ಹಾಕಕ್ಕದ ಬೋವ. ಒಳ್ಳೇದಕ್ಕೂ ಮಾತಾಡ್ತಾರೆ, ಕೆಟ್ಟದಕ್ಕೂ ಮಾತಾಡ್ತಾರೆ. ಜನಗಳು ಯಾವ್ದಕ್ಕೂ ಮಾತಾಡಕ್ಕಿಲ್ಲ, ಎಲ್ಲದಕ್ಕೂ ಮಾತಾಡ್ತಾರೆ. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಳಕ್ಕಾಗದ? ಹೆಂಗೋ ಸದ್ಯಕ್ಕೆ ನೀನೇ ಮೇಲ್ ಬಿದ್ದು ಹೋಗೋಕ್ಕಿಂತ ಅವನೇ ಬಂದು ನನ್ನ ಕರೆಯಕ್ಕೆ ಸುಮ್ಕಿರತ್ತಕ್ಕೆ. ಹೋದ್ರು ಅವ ಏನು ಮಾತಾಡಕ್ ಹೋಗ್ಬೇಡ ಸುದ್ದಿಯಾಗಿ. ಇನ್ನು ಯಾಕೆ ಅದು ಮಾತಾಡ್ ಸರಿ ಆಯ್ತಿತ್ತ? ಇನ್ನು ಹಂಗಂದಲ್ಲ ಹಿಂಗಂದಲ್ಲ, ಹಿಂಗೆ ಹೊಡೆದೆ ಬಿಡದೆ ಹಿಂಗೆ ಕಳಿಸ್ದೆ ಅಂತ ಯಾವ ಸುದ್ದಿನೂ ಮಾತಾಡಬೇಡ. ಸುಮ್ಮ ಮಾತಾಡಿ ತಿರ್ಗಾ ಯಾಕೆ ಇದು ಮಾಡ್ಕೊಂಡಿಯೇ? ನಗ್ ನಗಿತಾ ಇರು. ಏನಾದ್ರು ತಿರ್ಗಾ ಗಲಗಿಲಾಟಿ ಮಾಡಿದ್ರೆ ಮಾತ್ರ ಸುಮ್ಮ ಬತ್ತೇನೆ ಇರು ಬಸ್ಸತಿ, ಸರಿಯಾ? ಇಲ್ಲಕ್ಕ, ಸುಮ್ಕಿರೋದಕ್ಕೆ ಇನ್ಯಾವ ಗಲಾಟೆ ಮಾಡೋಣ? ಆಗ ಇಷ್ಟೊತ್ತಿಗೆ ಸಾಕಾದಂಗೆ ಆಗದೆ, ಇನ್ನು ಗಲಾಟೆ ಬೇರೆ ಮಾಡ್ತಾ ಕೂತ್ಕೊತಿದ್ನ? ಎಂಥದ್ದು ಇಲ್ಲಕ್ಕ, ಸುಮ್ಮನಿರಿ, ಏನಿಲ್ಲ. ಅಯ್ಯೋ, ಹೆಂಗೋ ಸದ್ಯಕ್ಕೆ ಕಣದ್ಕೆ ಅಣ್ಣ ನೀವು ಆಗಲಿ ಮಾದೇವ ಗೋವಿಂದ ನನಗೆ ಇಷ್ಟು ಧೈರ್ಯ ಕೊಡ್ತಿರೋದಕ್ಕೆ ನನಗೆ ನಿಜವಾಗ್ಲೂ ನಮ್ಮ ಅವನು ನಮ್ಮ ಅಪ್ಪನ ಸತ್ತದ ಮೇಲೆ ಏನಪ್ಪ ಎಂತಪ್ಪ ಅನ್ನಂಗೆ ಆಯ್ತಿತ್ತು ನನಗೆ. ಪಾಪ ಆಗಲೂ ಚೆನ್ನಾಗಿದ್ರಿ ಏನೇ ಆದ್ರೂ ಅವ್ರು ಇರೋ ಗಂಟ್ಲೆ, ತಂದೆ ತಾಯಿ ಇರೋ ಗಂಟ್ಲೆ ಅಪ್ಪನ ಮನೆ ಅಂತ ಅನ್ಕೋತಾರೆ ಎಲ್ಲ ಹೆಣ್ಮಕ್ಳು. ಅಂಥದ್ರಲ್ಲಿ ನಿಜವಾಗ್ಲೂ ನನಗೆ ಇಷ್ಟು ವಯಸ್ಸಾಗಿ ನನಗೆ ಮೊಮ್ಮಕ್ಳು ಕಂಡ್ರೂ ಇಷ್ಟು ಚೆನ್ನಾಗಿ ಕರ್ದು ಭಾವನ್ಸೋದಾಗಲಿ ಇಷ್ಟು ಆಸೆ ಮಾಡ್ತೀರಲ್ಲ, ನಿಜವಾಗ್ಲೂ ನಾನು ನಿಜವಾಗ್ಲೂ ಚಿರಋಣಿ ಕರದ್ಕೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕಟ್ಟಕ್ಕಂತೂ ಆಯ್ಕಿಲ್ಲ. ಎಲ್ರಿಗೂ ಅದೃಷ್ಟ ಸಿಗಕ್ಕಿಲ್ಲ, ನನಗೆ ಸಿಕ್ಕದೆ. ಅಯ್ಯೋ ಆಯಿತು, ಸುಮ್ಮನಿರವ, ಸುಮ್ಮನಿರು. ಅಯ್ಯೋ ಅದಕ್ಕೆ ಯಾಕೆ, ನಾನು ಇರೋ ಗಂಟ ಮಗ, ನೀನು ಯಾವತ್ತಕ್ಕೂ ತಲೆಗೆಡ್ಸ್ಕೋಬೇಡ, ಸರಿಯಾ? ಹ್ಞೂ ಸರಿ, ಅದಕ್ಕೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.